ರಾಜ್ಯ ಬ್ರಾಹ್ಮಣ ಸಮುದಾಯದ ವಿದ್ಯಾರ್ಥಿಗಳಿಗೆ ಚಾಣಕ್ಯ ಆಡಳಿತ ತರಬೇತಿ ಯೋಜನೆಯಡಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುವವರಿಗಾಗಿ ತರಬೇತಿ ಯೋಜನೆ ರೂಪಿಸಲಾಗಿದೆ. ಈ ತರಬೇತಿ ಪಡೆಯಲು ಇಚ್ಛಿಸುವ ಆಕಾಂಕ್ಷಿಗಳು ಡಿಸೆಂಬರ್ ಹದಿನೈದರೊಳಗೆ ಅರ್ಜಿ ಸಲ್ಲಿಸುವಂತೆ ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಪ್ರಮುಖರು ಮಾಹಿತಿಯನ್ನು ಕೊಟ್ಟರು.
ಕರ್ನಾಟಕ ರಾಜ್ಯದ ಸಮಸ್ತ ವಿಪ್ರ ವಿದ್ಯಾರ್ಥಿಗಳಿಗೆ ನೀಡಿರುವಂತಹ ಚಾಣಕ್ಯ ಆಡಳಿತ ತರಬೇತಿ ಯೋಜನೆಯ ಕೊಡುಗೆಯನ್ನು ನೀಡದಿ ನೀಡಿರ್ತಕ್ಕಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಕರ್ನಾಟಕ ಇಡೀ ಕರ್ನಾಟಕ ಸರ್ಕಾರಕ್ಕೆ ನಾವು ಧನ್ಯವಾದಗಳನ್ನು ತಲುಪಿಸ್ತಾ ಇದ್ದೇವೆ. ಚಾಣಕ್ಯ ಆಡಳಿತ ತರಬೇತಿ ಯೋಜನೆ ಅಂದರೆ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೆ ಎ ಎಸ್ ಮತ್ತು I A S ಪರೀಕ್ಷೆಯನ್ನು ಕಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಯೋಜನೆಯನ್ನು ನೀಡಲಾಗ್ತಾ ಇದೆ. ಬ್ರಾಹ್ಮಣ ಸಮುದಾಯದ ವಿದ್ಯಾರ್ಥಿಗಳಿಗೆ ಚಾಣಕ್ಯ ಆಡಳಿತ ತರಬೇತಿ ಯೋಜನೆಯಲ್ಲಿ I A S ಮತ್ತು ಅಥವಾ ಕೆ ಎ ಎಸ್ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆದು ಭಾರತದ ರಾಷ್ಟ್ರದ ಅಥವಾ ರಾಜ್ಯದ ಆಡಳಿತಾತ್ಮಕ ಸೇವೆಗಳಲ್ಲಿ ತೊಡಗಿಸಿಕೊಳ್ಳಲು ಒಂದು ಉತ್ತೇಜನ ನೀಡುವ ಸಲುವಾಗಿ ಈ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಚಾಣಕ್ಯ ಆಡಳಿತ ತರಬೇತಿ ಯೋಜನೆ ಬ್ರಾಹ್ಮಣದ ಸಮುದಾಯದ ವಿದ್ಯಾರ್ಥಿಗಳಿಗೆ ಕೆ ಎಸ್ ಮತ್ತು I A S ಪರೀಕ್ಷೆಯನ್ನು ಎದುರಿಸಲು ತರಬೇತಿ ಪಡೆ ಪಡೆಯುವಂಥವ್ರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅವರು ಪ್ರವೇ ಪ್ರವೇಶಾತಿ ಪ ಪಡೆದಿರಬೇಕು, ಅಡ್ಮಿಷನ್ ಆಗಿರಬೇಕು. ಇದರಲ್ಲಿ ತರಬೇತಿ ಶುಲ್ಕದಲ್ಲಿ ಗರಿಷ್ಠ ಒಂದು ಲಕ್ಷ ರೂಪಾಯಿನವರೆಗೆ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕೊಡ್ತಾ ಇದ್ದೇವೆ. ದಯಮಾಡಿ ಯಾರು K A S I A S ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಮಾಡಿಕೊಳ್ಳಿ. ಹಾಗೆ ಇದರ ಕಡೆ ದಿನಾಂಕ ಹದಿನೈದನೇ ತಾರೀಕು ಹನ್ನೆರಡನೇ ತಿಂಗಳು ಡಿಸೆಂಬರ್ ಹದಿನೈದು ಕೊನೆ ದಿನಾಂಕ ಆಗಿರುತ್ತೆ. ಸಂಜೆ ಐದು ಗಂಟೆಯ ಒಳಗಾಗಿ ದಯಮಾಡಿ ಇದಕ್ಕೆ ಅಪ್ಲೈ ಮಾಡುವಂತಹ ಕೆಲಸವನ್ನು ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ತೇನೆ. ಹಾಗೆ ಕಳೆದ ಬಾರಿ ನೀವೆಲ್ಲ ತುಂಬ ಹೆಚ್ಚಿನ ಪ್ರಚಾರವನ್ನು ಕೊಟ್ಟರಿ ವಿಪ್ರ ನೇರ ಸಾಲ ಯೋಜನೆ ಅಂತ. ವಿಪ್ರ ನೇರ ಸಾಲ ಯೋಜನೆಗೆ ನಮ್ಮಲ್ಲಿ ಎಂಟು ಕೋಟಿ ರೂಪಾಯಿ ಫಂಡ್ ಇತ್ತು. ಅದನ್ನು ನೇರವಾಗಿ ಅದನ್ನು ಸಾಲದ ರೂಪದಲ್ಲಿ ನಮ್ಮ ವಿಪ್ರ ಬಾಂಧವರಿಗೆ ಕೊಡಬೇಕು ಅಂತ ಅಂದ್ಕೊಂಡ್ವಿ. ಆದರೆ ಕಳೆದ ವರ್ಷಗಳಲ್ಲಿ ನಾವು ನೋಡಿದಂತಹ ಸಂದರ್ಭದಲ್ಲಿ ಯಾವುದೇ ಯೋಜನೆಗಳಾಗಲಿ ನೂರು ಅರ್ಜಿಗಳು ದಾಟ್ತಾ ಇರಲಿಲ್ಲ ಇಡೀ ರಾಜ್ಯದಲ್ಲಿ ನಿಗಮಕ್ಕೆ. ಆದರೆ ಈ ಬಾರಿ ಸಾವಿರದ ಮುನ್ನೂರ ಮೂವತ್ತ್ಮೂರು ಅರ್ಜಿಗಳು ಬಂತು. ನಮಗೊಂದು ಸವಾಲಾಯ್ತಿದು.
ಅಲ್ಲಿಗೆ ನಾವು ನಾನ್ನೂರು ಜನಕ್ಕೆ ಪ್ರತಿಯೊಬ್ಬರಿಗೆ ಎರಡು ಲಕ್ಷ ಅಂತ ಕೊಡೋಕೆ ಹೋದರೆ ಎಂಟು ಕೋಟಿ ನಮ್ಮ ಹತ್ರ ಇರೋ ಫಂಡ್ ಸಾಕಾಗತ್ತೆ. ಇನ್ನು ಮಿಕ್ಕಿರೋ ಫಂಡಿಗೆ ಏನು ಮಾಡಬೇಕು ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವು ಜನರಲಾಗಿ ಮಾತಾಡಿದ್ವಿ. ಈಗ ಇದೆ ಸರ್, ಹದಿನೆಂಟು ಕೋಟಿ ಶಾರ್ಟೇಜ್ ಬೀಳತ್ತೆ, ಏನು ಮಾಡಬೇಕು ಅಂತ. ಅದೇನು ತೊಂದರೆ ಇಲ್ಲ, ಎಂಟರಿಂದ ಅಧಿವೇಶನ ಇದೆ, ನಿಮ್ಮ ಪ್ರೋಸೆಸ್ ಏನಿದೆ ಮಾಡಿಬಿಟ್ಟು ಮನವಿ ಕೊಡಿ, ಅದಕ್ಕೆ ತಕ್ಕಂಗೆ ನಾವು ಏನು ಮಾಡಬೇಕೋ ಮಾ ಕೊಡೋಣಂತೆ ಅಂತಂದು. ಹಾಗೆ ಅವರಿಗೆ ಮೊದಲನೇ ಹಂತದಲ್ಲಿ ನಾನ್ನೂರರಿಂದ ಐನೂರು ಜನಕ್ಕೆ ನಾವು ಸಾಲ ವಿತರಣೆಯನ್ನು ಮಾಡ್ತೇವೆ. ನಂತರ ಮಿಕ್ಕಿದವರಿಗೆ ಸ್ವಲ್ಪ ಸಮಯ ತಗೊಂಡು ನಾವು ಏನು ಕೊರತೆ ಇರತಕ್ಕಂಥ ಹಣವನ್ನು ರಾಜ್ಯ ಸರ್ಕಾರದಿಂದ ನಮ್ಮ ನಿಗಮಕ್ಕೆ ಬಿಡುಗಡೆ ಮಾಡಿಕೊಂಡು ಅದನ್ನೂ ಸಹ ಕೊಡ್ತಕ್ಕಂಥ ಕೆಲಸಕ್ಕೆ ನಾವು ಮುಂದಾಗಿದ್ದೇವೆ. ಇದಕ್ಕೆ ಪೂರಕವಾಗಿ ನಮ್ಮ ರಾಜ್ಯ ಸರ್ಕಾರವೂ ಕೂಡ ನಮ್ಮ ಬ್ರಾಹ್ಮಣ ಸಮುದಾಯದ ಪರವಾಗಿ ಇದೆ ಅಂತ ತಿಳಿದು ತುಂಬ ಸಂತೋಷ ಆಗಿದೆ. ಕರ್ನಾಟಕ.